ಅಂಬೇಡ್ಕರ್ ಈ ದೇಶದ ಆಸ್ತಿ. ಏನು ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ಭಾರತ ದೇಶದಲ್ಲಿ ಸರಿಸಮಾನವಾಗಿ ಎಲ್ಲೂ ಒಂದು ರೀತಿ ಗಲಭೆಗಳಿಲ್ಲದೆ, ಒಂದು ಏನು ಮೌಢ್ಯಗಳು, ಮೂಢನಂಬಿಕೆಗಳು, ಮೇಲು ಕೀಳು, ಜಾತಿ ಅಸಮಾನತೆ, ಮೌಢ್ಯಗಳು ಇದ್ದಂಥ ವಾತಾವರಣದಲ್ಲಿ ಅಂಬೇಡ್ಕರ್ ಅವರ ಒಂದು ಸುದೀರ್ಘವಾದಂಥ ಹೋರಾಟ, ಮನುಕುಲ ಒಳ್ಳೆಯದಾಗಬೇಕು, ಎಲ್ಲರೂ ಸರಿಸಮಾನವಾಗಿ ತಮ್ಮ ಹಕ್ಕನ್ನು ತಾವು ಪಡ್ಕೊಂಡು ಶಾಂತಿಯುತವಾದಂಥ ವಾತಾವರಣದಲ್ಲಿ ಬದುಕು ಕಟ್ಕೊಬೇಕು ಅಂತೇಳಿ ಅವರು ಸುದೀರ್ಘವಾದಂಥ ಹೋರಾಟ ಮಾಡಿದಂಥವ್ರು. ಅದ್ರ ಜೊತೆಗೆ ಇಡೀ ದೇಶ ಸಂವಿಧಾನದಡಿಯಲ್ಲಿ ಒಂದು ಕಾನೂನಿಗೆ ಗೌರವ ತರಬೇಕು ಅಂತೇಳಿ ಸಂವಿಧಾನನ ರಚನೆ ಮಾಡಿ ಪ್ರತಿಯೊಬ್ಬರು ಸಹ ಇವತ್ತು ಹೋಗಿ ಸಂಸತ್ನಲ್ಲಿ ನೀವು ಮ ಎಂ ಪಿಗಳಾಗಿ, ಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ ನೀವೇನು ಇವತ್ತು ಪದವಿಗಳಲ್ಲಿ ದೇಶನ ಕಟ್ತೀವಿ, ಉದ್ಧಾರ ಮಾಡ್ತೀವಿ ಅಂತ ನೀವು ಮಾತಾಡ್ತಾ ಇದ್ದೀರಿ. ಅದರ ಎಲ್ಲ ನೀವು ಅನುಭವಿಸ್ತಾ ಇರೋಂಥದ್ದು ಸಂವಿಧಾನದ ಮುಖೇನ ಅಂಬೇಡ್ಕರ್ ಅವರು ಮಾಡಿರೋಂಥ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ನೀವು ನಾವೆಲ್ಲರೂ ಸಹ ಇವತ್ತು ಅಧಿಕಾರದಲ್ಲಿರೋಂಥದ್ದು. ಟಿ ಮಾರ್ ಅಂತವರು ಪ್ರಧಾನಮಂತ್ರಿ ಆಗಿರೋಂಥದ್ದನ್ನ ನಾವು ಇವತ್ತು ದೇಶ ಪೂರ್ತಿ ಅವ್ರನ್ನ ಒಪ್ಕೊಳ್ತಾ ಇದ್ದೇವೆ. ಅದೇ ಟಿ ಮಾರ್ ಅಂತ ಪ್ರಧಾನಮಂತ್ರಿ ಆಗಿರೋಂಥವ್ರು ಸ ಸಂಪುಟದಲ್ಲಿರೋಂಥ ಅಮಿತ್ ಶಾ ಅವರವರು ಅಂಬೇಡ್ಕರ್ ಅವ್ರ ಬಗ್ಗೆ ತಾತ್ಸಾರವಾಗಿ ಏನೋ ಒಂದು ಅವ್ರಿಗೆ ಮಾ ಒಂದು ಅವಮಾನ ಮಾಡೋಂಥ ರೂಪದಲ್ಲಿ ಮಾತನಾಡಿರೋಂಥದ್ದು ಖಂಡನೀಯ. ಅವರು ಮಾಡಿರೋಂಥ ಒಳ್ಳೆ ಕೆಲಸದಿಂದ ಪ್ರತಿ ಹಂತದಲ್ಲೂ ಪ್ರತಿ ನಿಮಿಷದಲ್ಲೂ ಈ ದೇಶದಲ್ಲಿ ಪ್ರತಿಯೊಬ್ಬ ತುಳಿತಕ್ಕೊಳಗಾದ ಸಮಾಜ, ಮಧ್ಯಮ ವರ್ಗದ ಸಮಾಜಗಳು ಮತ್ತು ಮೇಲ್ವರ್ಗದ ಸಮಾಜಗಳು ಎಲ್ಲರೂ ಸಹ ಅವ್ರನ್ನ ಸ್ಮರಿಸೋಂಥದ್ದು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಬಿ ಜೆ ಪಿಯವರ ಮನಸ್ಥಿತಿ, ಅವ್ರ ಮುಖವಾಡ, ಅಂಬೇಡ್ಕರ್ ಅವ್ರ ಬಗ್ಗೆ ಇದ್ದಂಥ ಒಂದು ಅಭಿಪ್ರಾಯ ಇವರು ಅಮಿತ್ ಶಾ ಅವರ ಮೂಲಕ ಬಹಿರಂಗ ಆಗಿದೆ. ಕೂಡಲೇ ಅವರು ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂಥದ್ದಾಗಬೇಕು, ಕ್ಷಮಾಪಣೆ ಕೇಳೋಂಥದ್ದಾಗಬೇಕು. ನೂರ ನಲವತ್ತು ಕೋಟಿ ಜನಸ ಜನಗಳಿಗೂ ಸಹ ಅಂಬೇಡ್ಕರ್ ಅವರ ವಿಚಾರವಾಗಿ ಮಾನ್ಯ ಮಂತ್ರಿಗಳು ಕ್ಷಮೆ ಕೇಳಬೇಕು ಅಂತೇಳಿ ನಾನು ಅವರ ಮಾತನ್ನು ಖಂಡಿಸ್ತಾ ಇದ್ವಿ. ಅದಕ್ಕೆ ನಮ್ಮ ವಿರೋಧನೂ ಸಹ ಇದೆ.